ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್.
ಇದೊಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಬೊಲೆರೋ?
ಹೌದು ಸರ್, ಮ್ಯಾಕ್ಸಿ ಟ್ರಕ್ ಪ್ಲಸ್ ಅದು.
ಮ್ಯಾಕ್ಸಿ ಟ್ರಕ್ ಪ್ಲಸ್?
ಹೌದು ರೀ.
ಮಾಡಲ್ ಎಷ್ಟು?
14 ರೀ.
ಓನರ್ ಎಷ್ಟಾಗಿದ್ರು?
ಓನರು ನಾಲ್ಕನೇ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಆಯ್ತಾ ಗಾಡಿ ಮೇಲೆ?
ಹಾಂ, ಲೋನು ಒಂದು 2.70 ಹಂಗೈತೆ ಸರ್.
ಹಾಂ.
ಹ್ಞೂ.
ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಅಂದರೆ ಅವರು ಪಾರ್ಟಿ ಹೆಂಗೆ ಹಂಗುತ್ತೆ ಹಂಗೆ ಮಾಡೋದು.
EMI?
Local ಇದ್ದರೆ ಕಂಟಿನ್ಯೂ ಫೈನಾನ್ಸ್ ಮಾಡ್ತೀವಿ ರೀ.
EMI ಎಷ್ಟು ಬರ್ತದೆ?
12,300 ರೂಪಾಯಿ ಐತೆ ರೀ.
ಎಷ್ಟು ಕಂತೈತೆ ಇನ್ನು?
22 ಕಂತ ಐತೆ ರೀ ಇನ್ನು.
ಹೌದಾ? ಲೋನ್ ಕಟ್ಟಿರ್ ಬೇಕಾದ್ರೆ ಕೊಡ್ತೀರಾ?
ಹಾಂ, ನಮ್ಮ ಲೋಕಲ್ ಗುಲ್ಬರ್ಗ ಡಿಸ್ಟಿಕ್ ಆದರೆ ಕೊಡ್ತೀವಿ ಸರ್.
ಗುಲ್ಬರ್ಗ ಡಿಸ್ಟ್ರಿಕ್ಟ್ ಬಂದರೆ ಲೋನ್ ಕಟ್ಟಿನ ಕೊಡ್ತೀರಾ?
ಹೌದು ರೀ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು 2.50 ಆಗೈತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ, ಎಲ್ಲ ಕ್ಲಿಯರ್ ಐತೆ ಸರ್.
ಟೈರ್ಗಳು?
ಟೈರ್ ಫುಲ್ಲು ಸಿಲ್ ಟೈರ್ ಸರ್ ಎಲ್ಲಾನು, ನಾಲ್ಕು.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಇಲ್ಲ ಸರ್, ಇಲ್ಲ ಸರ್. ಇನ್ನ ಬಾಡಿ ಮಾತ್ರ ಎಂದ ಸ್ವಲ್ಪ ಇದು ಪೇಂಟ್ ಮಾಡ್ತೀನಿ ಅಷ್ಟೇ, ಮುಂದೆ ಏನೂ ಆಗಿಲ್ಲ ಸರ್.
ಇದ್ರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಸರ್, ಏನೂ ಇಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ ಸರ್, ಏನೂ ಇಲ್ಲ.
ಲೊಕೇಶನ್ ಎಲ್ಲಂದ್ರೆ ಗಾಡಿ?
ಗುಲ್ಬರ್ಗ ಡಿಸ್ಟಿಕ್, ಸೇಡಂ ತಾಲೂಕು ರೀ.
ಎಷ್ಟು ಹೇಳ್ತಿದ್ರ ರೇಟು ಗಾಡಿಗೆ?
ಅದು ಲೋನ್ ಕಂಟಿನ್ಯೂ ಅದು ಹೆಂಗಾಗುತ್ತೆ ನೋಡೋಣ ರೀ, ಬಂದ್ಮೇಲೆ ಗೊತ್ತಾಗುತ್ತೆ.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಲೋನ್ ಕಂಟಿನ್ಯೂ ಆದರೆ ಒಂದು 80 ಕೊಟ್ಟು ಲೋನ್ ಕಂಟಿನ್ಯೂ ಮಾಡ್ಕೋಬೇಕು ರೀ.
80,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ರೀ.
ಫುಲ್ ಕ್ಯಾಶ್ ಆದ್ರೆ ಎಷ್ಟು ಹೇಳ್ತಿದ್ದೀರಾ?
ಫುಲ್ ಕ್ಯಾಶ್ ಅಂದರೆ 3.80 ಆಗುತ್ತೆ ರೀ.
3.80 ಫುಲ್ ಕ್ಯಾಶ್ ಹೇಳ್ತಿದ್ದೀರಾ, 80,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಲೋನ್ ಕಂಟಿನ್ಯೂ ಕೊಡ್ತೀವಿ ರೀ.
ಇದು 3.80 ಹೆಚ್ಚು ಕಮ್ಮಿ ಮಾಡ್ತೀರಾ, ಫೈನಲ್ ಇದು?
ಇಲ್ಲ, ಬಂದು ಗಾಡಿ ನೋಡ್ಕೊಂಡ್ಬಿಟ್ಟು ಮಾಡಿದ್ರೆ ಏನೂ ಕೆಲಸ ಇಲ್ಲ ಸರ್ ಅದಕ್ಕೆ.
ಹಾಂ ಹಾಂ ಹೆಚ್ಚು ಕಮ್ಮಿ ಮಾಡ್ತೀರಾ.
ಹೆಚ್ಚು ಕಮ್ಮಿ ಮಾಡ್ಬೋದು.
ಲೋನ್ ಕಂಟಿನ್ಯೂ ಆದರೆ ಹೆಚ್ಚು ಕಮ್ಮಿ ಮಾಡ್ತೀರಾ? 80,000 ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ, ಲೋನ್ ಕಂಟಿನ್ಯೂ ಆದ್ರೆ ಫೈನಲ್ ಅಷ್ಟೇ ಸರ್.
ಲೋನ್ ಕಂಟಿನ್ಯೂ ಕೊಟ್ಟರೆ 80,000.
ಫುಲ್ ಕ್ಯಾಶ್ ಅಂದ್ರೇನು ಏನೋ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್ ಇನ್ನು.
ಫುಲ್ ಕ್ಯಾಶ್ ಆದರೆ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್, ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ, okay okay sir.
Thank you.
Thank you sir.